ಇದು 7ನೇ ಶತಮಾನದಿಂದ ಇಲ್ಲಿ ದರ್ಗಾ ಇದೆ. ಇವರ ಪಶ್ಚಿಮದಲ್ಲಿ, ದರ್ಗಾದ ಪಶ್ಚಿಮದಲ್ಲಿ ಮಾಣಿಕ್ ಪ್ರಭು ಮಹಾರಾಜ್, ಉತ್ತರ ಪಕ್ಷದಲ್ಲಿ ವೀರಭದ್ರೇಶ್ವರ್, ದಕ್ಷಿಣ ಪಕ್ಷದಲ್ಲಿ ರೇವಪ್ಪಯ್ಯ ಸ್ವಾಮಿ, ಪೂರ್ವ ಪಕ್ಷದಲ್ಲಿ ಯಂಕಮ್ಮ ಹಾಗೂ ಹನುಮಂದೇವರು. ಈ ಎಲ್ಲ ದೇವರ ಮಧ್ಯದಲ್ಲಿ ನಟ್ಟು ನಡಬಾರ್ಕಿ ಇವರು. ಇವರೆಲ್ಲರೂ ಸಹಜ ಒಂದೇ ಕುಟುಂಬದವರು, ಒಂದೇ ತಾಯಿ ತಂದೆಯವರು ಅಂದ ಹಾಗೆ ಇವ್ರು ನಡೆದುಕೊಂಡರು. ಇದು 7ನೇ ಶತಮಾನದ ದರ್ಗಾ.
7ನೇ ಶತಮಾನ.
7ನೇ ಶತಮಾನದ ದರ್ಗಾ ಇದು. ಹುಮ್ನಾಬಾದ್ ಮತ್ತು ಧುಮಸೂರು ಮಧ್ಯದಲ್ಲಿ ವೀರಭದ್ರೇಶ್ವರ ಜಾತ್ರೆ ಏನ್ ಬರ್ತದೆ ಬ್ರಿಡ್ಜು, ಆ ಬ್ರಿಡ್ಜ್ನಿಂದ ಎಲ್ಲ ಈ ಕಡೆಯಿಂದ ಹಳ್ಳಿ ಜನರು ಏನ್ ಬರ್ತಾ ಇದ್ದಾರಲ್ಲ, ಪಟ್ಟಣದಿಂದ ಗಾಡಿ ಪೀಡಿ ಬಂದು ಈ ದರ್ಗಾದಲ್ಲೇ ಏನಂತಾರೆ ಸ್ಟಾಪ್ ಅಂತ, ಅದಕ್ಕೆ ಏನಂತಾರೆ? ನಿಲ್ತಾರೆ. ಕಾರು, ಜೀಪು, ವೆಹಿಕಲ್ ಎಲ್ಲ. 26 ತಾರೀಕಿಗೆ, 27 ತಾರೀಕು, 28ನೇ ತಾರೀಕು ತನಕ ಸಹಸ್ರಾರು ಜನರು ಅಬ್ಬನ್ ಸಾಬ್ದ ಆಶೀರ್ವಾದ ತಗೊಂಡು ವೀರಭದ್ರೇಶ್ವರ ಬಳಿ ಹೋಗಿ ಅಲ್ಲಿ ಕಾಯಿ ಕರ್ಪೂರ ಮಾಡಿ ಇಲ್ಲಿ ಬಂದು ಭಕ್ತಾದಿಗಳು ಮಲಗ್ತಾರೆ, ದೇವ್ರ ದರ್ಶನ ತಗೋತಾರೆ. ಅದು ಅಲ್ಲದೆ ಈಗ ನಾಳೆ ಎಷ್ಟು ತಾರೀಕು? 27 ತಾರೀಕು.
27.
ಮತ್ತು ನಮ್ಮ ಮುಸ್ಲಿಮ್ದು 3ನೇ ತಾರೀಕು ರಬಿಯುಲ್ ಅವಲ್. ಹೀಗೆ ಈ ತಾರೀಕು ಇಟ್ಕೊಂಡು ಜನರು ನಾಳೆಗೆ ಪ್ರಸಾದ ತಗೋತಾರ. ರಾಜ್ಯದಿಂದ, ಆ ರಾಜ್ಯದಿಂದ, ಈ ರಾಜ್ಯದಿಂದ, ಆಂಧ್ರದಿಂದ, ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ ಗಣ್ಯ ಗಣ್ಯ ವ್ಯಕ್ತಿಗಳು, ಹುಮ್ನಾಬಾದ್ದಲ್ಲಿ ಇದ್ದಂಥ ಗಣ್ಯ ವ್ಯಕ್ತಿಗಳು ಎಲ್ಲರೂ ಬರ್ತಾರೆ. ಹೆಣ್ಣು ಗಂಡು ಯಾವುದೇ ಜಾತಿ ತರದ್ ಇಲ್ಲಿ ಭೇದ ಭಾವನೆ ಏನಿಲ್ಲ. ಯಾರ್ದು ಏನೇ, ಯಾರ್ದು ಏನೇ, ಯಾರು ಈ ದೇವ್ರ ಬಳಿ ಯಾರು ಏನು ಬೇಡ್ತಾರೆ ಮನಪೂರ್ವಕವಾಗಿ ಅವ್ರ ಆಶೀರ್ವಾದ ಬರೋಬ್ಬರ್ ಕೊಡ್ತಾರೆ. ಅಂದ್ರೆ ನಾವು ಹಂಗ ಹಿಂಗ ಅಂದ್ರೆ ಇಲ್ಲಿ ಬರೋಬ್ಬರ್ ಮನಸ್ಸಿನಿಂದ ಯಾರು ಬರ್ತಾರ ಅವ್ರಿಗೆ ದೇವ್ರು ಇಲ್ಲಿ ಕೊಡ್ತಾರ, ಅವ್ರು ತಗೊಂಡು ಹೋಗ್ತಾರ. ಇದು ಎಲ್ಲರೂ ಸಂತರು ಸಾಧುರು ಬಂದು ಭಾಳ ಇದ್ರಲ್ಲಿ ಮಾಡ್ತಾರೆ. ನಾಳೆಗೆ ಜನರಿಗೆ ಪ್ರಸಾದ ಇದೆ. ಪ್ರಸಾದ ಎಷ್ಟು ಕಾರ್ಯಕ್ರಮ ನಾಳೆಗೆ ದುಮ್ಮಸೂರು ಗ್ರಾಮದಿಂದ ಪೂಜಾರಿ ಮನೆಯಲ್ಲಿಂದ 2ಕ್ಕೆ ಬಿಡ್ತದೆ.
ಎಷ್ಟು ಗಂಟೆ ಕಾರ್ಯಕ್ರಮ ಸರ್?
ಗಂಧ, ಗಂಧ ಅಂತಂದ್ರೆ ನೀವೇನಂತೀರಿ? ಸವಾರಿ.
ಸವಾರಿ.
ಸವಾರಿ, ಗಂಧ ಅಂತಾರೆ ಅದಕ್ಕೆ. ನೀವು ಸವಾರಿ ಅಂತೀರಿ. ಆ ಸವಾರಿ 2, 1ಕ್ಕೆ ಹಂಗೆ ಬಿಡ್ತದ. ಬಿಡ್ತಂದ್ರೆ ಊರಾಗಿಂದ ಎಲ್ಲ ಜನರು ಕೂಡ್ಕೊಂಡು ಬರ್ಲಕ್ಕ ಇಲ್ಲಿ 4-5 ಐತದ.
ಸರ್.
ಜಲ್ದಿನೂ ಆಗ್ಬಹುದು. ಜನರು ಇದು ಅಲ್ಲಿ ಜನರು ಕುಣಿತಾ ಮಾಡ್ತಾ ಅದು ಇದು ಭಾಳ ಭಾಳ ಇದು ಮಾಡ್ತಾರೆ. ಹೆಣ್ಣು ಗಂಡು ಎಲ್ಲ, ಹೆಣ್ಮಕ್ಳು ಎಲ್ಲ ಊರಾಗಿಂದ ಬಿಡಲ್ಲ, ಜಲ್ದಿ ಆಗಲ್ಲ. ಅದಕ್ಕೆ ಹಿಂಗೆಲ್ಲ ಆಗಿ ಇಲ್ಲಿ ಬರ್ಲಾಕ 4-5 ಐತದ. ಆದ್ಮೇಲೆ ಅನ್ನ ಪ್ರಸಾದ ಚಾಲು ಐತದ.
ಎಲ್ಲ ಕಡೆ ಬೆಂಗಳೂರು, ಮೈಸೂರು ಆಗಿರ್ಬೋದು, ಎಲ್ಲ ಕಡೆ ಭಕ್ತರು ಇದ್ದಾರೆ.
ಎಲ್ಲ ಕಡೆಯಿಂದ ಬರ್ತಾರೆ ಬಂದು.
ಆಮೇಲೆ ನೆರೆ ರಾಜ್ಯಗಳಾದಂತ ಆಂಧ್ರ, ತೆಲಂಗಾಣ ಎಲ್ಲ ಕಡೆಯಿಂದ ಭಕ್ತರು ಬರ್ತಾರೆ.
ಹೌದು ಹೌದು ಹೌದು.
ಅಂದ್ರೆ ನಾಳೆ ಮಧ್ಯಾಹ್ನ 2 ಗಂಟೆಯಿಂದ ಏನಪ್ಪಾ ಅಂದ್ರೆ ಈ ಸರ್ಕಾರ ಅವ್ರದ್ದು ಏನಪ್ಪಾ ಅಂದ್ರೆ ನಾಳೆ ಒಂದು ಜಾತ್ರಾ ಒಂದು ಏನು ಒಂದು ಭವ್ಯವಾದಂತ ಮೆರವಣಿಗೆ ಮೂಲಕವಾಗಿ ದುಮ್ಮಸೂರಿನಿಂದ ಬಂದು ಕಾರ್ಯಕ್ರಮ ಒಂದು ಆಗುತ್ತೆ. ಸಾಯಂಕಾಲ ಕೀರ್ತನೆ ಭಜನೆಗಳು.
ಕೀರ್ತಿ ಭಜನೆ ನಡೀತದೆ. ಅದು ಅಲ್ಲದೆ SBH retired manager Govind Chaudhary ಅಂತ ಹೇಳಿ 2 ಲಕ್ಷ ಕೆಲಸ ಮಾಡಿ ಒಬ್ಬರೇ ಅವರು ಮಾರ್ಬಲ್ ಹಾಕ್ಸಾರ. ಈಗ ಧುಮ್ಮಸರ್ಲಿಂದ ಪೂರಾ ಇಲ್ಲಿಗೆ ಬರ್ಲಕ್ ಜನರ ಕಲ್ಯಾಣಕ್ಕಾಗಿ ನೀರಿನ ವ್ಯವಸ್ಥೆ ಅವರೇ 1 ಲಕ್ಷ ಖರ್ಚು ಮಾಡಿ ಇವತ್ತು ಅವರೇ ಮಾಡಿಸ್ಲತ್ತಾರ.
ಅವ್ರೇ.
ಜಾತ್ರೆ ಸಲುವಾಗಿ ನೀರಿಲ್ಲ ಇಲ್ಲಿ ಅಂತ ಹೇಳಿ ಎಲ್ಲ ವ್ಯವಸ್ಥೆ ಅವರೇ ಮಾಡ್ತಾರೆ. GM Chaudhary ಅಂದ್ರೆ ಗೋವಿಂದರಾವ್ ಮಾಣಿಕರಾವ್ ಚೌಧರಿ. ಅವ್ರು ಹುಮ್ನಾದವ್ರ, ಆದ್ರೆ ಅವ್ರು ಬೀದರ್ ಡ್ಯೂಟಿ ಅದ, ರಿಟೈರ್ಮೆಂಟ್ ಆಗ್ಯಾರ, SBH regional manager ಅವ್ರು. ಇಷ್ಟೆಲ್ಲ ಭಕ್ತರು ಭಾಳ ಭಾಳ ಸರ್, ಹಿಂಗಾಗ್ತದೆ.
ಅಂದ್ರೆ ಭಕ್ತರು ಕೊಟ್ಟಿರುವಂತಹ ದೇಣಿಗೆಯಲ್ಲಿ ಒಂದು ಜೀರ್ಣೋದ್ಧಾರ ಕೂಡ ನಡೀತಾ ಇದೆ ಅಂತ.
ನಡೀತದೆ. ನಡೀತದೆ, ನಡೀತದೆ.